ಈ ಶಿಬಿರವನ್ನು ಉದ್ಘಾಟಿಸಲಿಕ್ಕೆ ಬರಮಾಡಿಕೊಂಡ ಎಲ್ಲ ಕಾರ್ಯಕರ್ತರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನನ್ನ ಬಾಲ್ಯದ ನೆನಪುಗಳನ್ನು, ವಿವಿಧ ಕ್ಯಾಂಪ್ಗಳನ್ನು ನಾವು ಮಾಡ್ತಿದ್ದೆವು, ಶಿಬಿರಗಳನ್ನು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಮಾಡ್ತಿದ್ದೆವು. ಈ ಶಿಬಿರದಿಂದ ಯಾವ ಪ್ರಯೋಜನ, ಮೇಯ್ನ್ ಪ್ರಯೋಜನ ಎಂತಂತ ಹೇಳಿದರೆ, ನೋಡಿ, ನಿನ್ನೆ ನನಗೆ ದಿನ ಮಂದಿ ಹೇಳ್ತಾರೆ, ಸಾಯಂಕಾಲ ಒಂದು ಒಬ್ಬ ಪೇಷಂಟ್ ಇದ್ದ, ಈಗ ಐದು ವರ್ಷ ನಿಮ್ಮ ಈ ಕೆಳಗಡೆ ಬರ್ತಾರೆ. ಈ ನಮಗೆ ಆಸ್ಪತ್ರೆಯಲ್ಲಿ ಬಂದವರು ನೋಡ್ತೇವೆ, ಮಾತಾಡ್ತೇವೆ, ಇದು ಮಾಡ್ತೇವೆ, ಹೆಚ್ಚು ಕಾಂಟ್ಯಾಕ್ಟ್ ಇರೋದಿಲ್ಲ, ಹೆಚ್ಚು ಮಾಡಿಲ್ಲ. ಆದರೆ ನಮ್ಮ ಸುಪ್ರೀತಿಯಿಂದ ಕರಿಬೇಕಾದ್ರೆ ಅವರು ಯಾಕಂದರೆ ಅರ್ಧ ಗಂಟೆ ತಗೊಳ್ತಾರೆ. ಇವ್ರು ಎಂತ ಅಂದರೆ ಎರಡು ಮೂರು ನಾನು ನೋಡಿದೆ, ಅವರು ಅವರ ಇಡೀ ಎಲ್ಲ ಸ್ಟಡಿ ಮಾಡ್ತಾರೆ. ಹಾಗಿರ್ಬೇಕು, ಯಾಕಂದರೆ ಪರ್ಸನಲ್ ಅಟ್ಯಾಚ್ಮೆಂಟ್ ಒಂದು ಇರ್ತದೆ. ನಮ್ಮ ಆಯುರ್ವೇದ ನಾವು ಬೆಡ್ ನಂಬರ್ ಟ್ರೀಟ್ ಮಾಡೋದಲ್ಲ, ಜನರನ್ನು ಟ್ರೀಟ್ ಮಾಡ್ತೇವೆ. ಹಾಗಾದರೆ ಅದೊಂದು ಈ ನಾವು ಮನೆಗೆ ಹೋದಾಗ ಉಂಟಲ್ಲ, ಅವರಿಗೆ ನಮ್ಮ ಎಲ್ಲ ಗೊತ್ತಾಗ್ತದೆ, ನಮ್ಮವರ ಪರಿಸರ ಗೊತ್ತಾಗ್ತದೆ, ಅವರ ಎಕನಾಮಿಕ್ ಕಂಡೀಷನ್ ಗೊತ್ತಾಗ್ತದೆ, ಅವರಿಗೆ ಹೇಗೆ ಚಾರ್ಜ್ ಮಾಡೋದು, ಎಂತ ಮದ್ದು ಕೊಡೋದು. ಒಬ್ಬ ಐನೂರು ರೂಪಾಯಿ ಕೆಲಸ ಮಾಡೋ ಕೂಲಿ ನಾವು ಒಂದು ಸಾವಿರ ರೂಪಾಯಿ ಬಂದು ಬಿಟ್ಟರೆ ಮಾಡಿದರೆ ಅವನು ಎಲ್ಲಿಂದ ಕೊಡೋದು? ಹಾಗಾದರೆ ನಾ ಇದನ್ನೆಲ್ಲ ನಾವು ಸ್ಟಡಿ ಮಾಡಲಿಕ್ಕಾಗ್ತದೆ. ಹಾಗಾದ ಕಾರಣ ಈ ಪ್ರಸಾದ್ ಹೇಳಿದಾಗೆ ನಾವು ಅವರ ಮನೆಗೆ ಹೋಗುವಂಥದ್ದು. ಈಗ ನಮಗೆಲ್ಲ ಸಡನ್ ಕೆ ಎಮ್ ಸಿಗೆ ಹೋದರೆ ನಮಗೆ ಇದಾಗ್ತದೆ, ಎಲ್ಲೆಲ್ಲಿ ಬಂದಿದ್ದೇವೆ ಅಂತ ಆಗ್ತದೆ. ಈಗ ನಮಗೊಂದು ಪರಿಚಯದ ಕಂಡ ಕೂಡಲೇ ಹಾಗೆ ಇಲ್ಲಿ ಎಲ್ರಿಗೂ ನಿಮ್ಮ ಪ್ರಸನ್ನ ಕಾಲೇಜ್, ಇದು ನಮ್ಮ ಕಾಲೇಜ್, ನಮ್ಮ ಆಸ್ಪತ್ರೆ ಅಂತ ಅವರಿಗೆ ಒಂದು ಧೈರ್ಯ ಬರ್ತದೆ. ಹಾಗೆ ಹಾಗಾದ್ರೆ ನಿಮಗೆ ಕಾಲೇಜಿಗೂ ಆಸ್ಪತ್ರೆ ಒಳ್ಳೆಯ ಹೆಸರುಂಟು, ಯಾಕೆಂದರೆ ನಮ್ಮಲ್ಲೇ ಇದ್ದಲ್ವ ಎಲ್ಲ ಪ್ರಸನ್ನ ಕಾಲೇಜಿನವರು. ಹಾಗೆ ಮತ್ತು ನಿಮ್ಮ ಪ್ರಸನ್ನ ಕಾಲೇಜಿನ ಗಂಗಾಧರ ಗೌಡ್ರೆ ನನಗೆ ಸಣ್ಣದಿಂದಲೇ ಪರಿಚಯ. ಹಾಗಾದ್ರೆ ದೇವರು ನಿಮಗೆಲ್ಲರೂ ಒಳ್ಳೆಯ ಮಾಡಿ, ಒಳ್ಳೆ ವೈದ್ಯರಾಗಿ ಜನರ ಸೇವೆ ಮಾಡಿ. ಜನರು ಅಷ್ಟೇ ಎಲ್ಲ ತಪಾಸಣೆ ಮಾತ್ರ ಮಾಡೋದಲ್ಲ. ಈ ಆಯುರ್ವೇದ ಅಂದರೆ ಬರೀ ಇದು ರೋಗವನ್ನು ಮಾಡೋದು, ರೋಗ ತಡೆಗಟ್ಟುವಂತ ಮಾಡ್ತಾರೆ ಮಾಡ್ತಾರೆ ಆಯುರ್ವೇದದಲ್ಲಿ. ಇಡೀ ಜೀವನ ಶೈಲಿಯನ್ನು ಹೇಳ್ಕೊಡ್ತಾರೆ, ಅವ್ರು ಹೇಗೆ ಬದುಕಬೇಕು ಅದನ್ನೆಲ್ಲ ಹೇಳ್ಕೊಡ್ತಾರೆ. ಹಾಗೆ ನೀವೇ ಅದನ್ನು ಉಪಯೋಗ ಮಾಡಿಕೊಳ್ಳಿ. ಈ ಶಿಬಿರವನ್ನು ಏರ್ಪಡಿಸಿದ ಇನ್ನೂ ಅವರು ಮಾಡ್ತಾ ಇರುತ್ತೆ, ಅವರು ಮಾಡಿ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದಗಳು.